ಬಾಂಗ್ಲಾದೇಶದಲ್ಲಿ ಮುಂದುವರೆದಿರುವ ಹಿಂದೂಗಳ ಮೇಲೆ ದಾಳಿ, ಕೊಲೆ, ಅತ್ಯಾಚಾರ ಮತ್ತು ದೌರ್ಜನ್ಯ ಪ್ರಕರಣಗಳು ಕೊನೆಯಾಗಬೇಕಾದರೆ ಕೇಂದ್ರ ಸರ್ಕಾರ ಅತ್ಯಂತ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಮತಾಂಧ ಬಾಂಗ್ಲಾದೇಶದ ಹಂಗಾಮಿ ಪ್ರಧಾನಿ ಮೊಹಮ್ಮದ್ ಯೂನಸ್ ಒಬ್ಬ ಅಸಮರ್ಥ ಪ್ರಧಾನಿಯಾಗಿದ್ದು, ಶಾಂತಿ ಕಾಪಾಡದ ವ್ಯಕ್ತಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಕೊಟ್ಟಿರುವುದು ಅಪಹಾಸ್ಯ ಅಂತ ಕಿಡಿಕಾರಿದರು.
ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಮಾತಾ ಕಿ. ಬಾಂಗ್ಲಾದ ಹಿಂದೂಗಳ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ, ಯಾರ ಹೊಣೆ? ಬಾಂಗ್ಲಾ
ಕಣ್ಣಿದ್ದು ಕುರುಡಾಗಿರುವ ಮಾನವ ಹಕ್ಕು ಆಯೋಗಕ್ಕೆ ಬಾಂಗ್ಲಾದಲ್ಲಿ ನಡೆಯುತ್ತಿರುವ ಹಿಂದೂಗಳ ನರಮೇಧವನ್ನು ಅಯ್ಯಯ್ಯೋ.
ಇವತ್ತು ಏನು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ ಹಿಂದೂಗಳ ನರಮೇಧ, ಹಿಂದೂ ವಿರೋಧಿ ಚಟುವಟಿಕೆಗಳು, ಅದನ್ನು ಖಂಡಿಸಿ ಹಿಂದೂ ಪರ ಸಂಘಟನೆಗಳು ಮತ್ತು ಭಾಜಪ ಮತ್ತು ರೈತ ರೈತ ಸಂಘದ ಎಲ್ಲ ಸಂಘಟನೆಗಳು ಕೂಡ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಹಾಗೂ ಡಿ ಸಿ ಡಿ ಸಿ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ನಾವು ಬಹಳ ಎಚ್ಚೆತ್ಕೋಬೇಕಾಗಿದೆ. ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಾ ಇರೋಂಥ ಏನು ಒಂದು ನರಮೇಧ ಮತ್ತು ಹಿಂದೂ ಪರ ಹಿಂದೂ ವಿರೋಧ ಚಟುವಟಿಕೆಗಳು ನಡೀತಾ ಇದೆ, ನಾಳೆ ಭಾರತದಲ್ಲಿ ನಡೆಯೋದಕ್ಕೆ ಏನು ಡಿಲೇ ಆಗುವಂಥ ಸಂದರ್ಭ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ನಲವತ್ತು ನಲವತ್ತೈದಕ್ಕೂ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಮುಸ್ಲಿಮರಿಗೆ ಕೊಟ್ಟಂತ ಒಂದು ವಿಶೇಷ ಸ್ಥಾನಮಾನಗಳು, ಹಕ್ಕುಗಳು ಇವತ್ತು ಈ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇದು ನಮ್ಮ ಹಿಂದೂ ದೇಶ, ಹಿಂದೂ ದೇಶ, ನಮ್ಮ ಹಿಂದೂಗಳು, ನಮ್ಗಿರೋದು ಒಂದೇ ದೇಶ, ಬೇರೆಯವ್ರಿಗೆ ಬೇರೆ ಬೇರೆ ದೇಶಗಳಿದೆ. ನಮ್ಮ ಹಿಂದೂ ದೇಶ ಆಗ್ಬೇಕು, ನಮ್ಮ ಹಿಂದೂಗಳಿಗೆ ರಕ್ಷಣೆ ಆಗ್ಬೇಕು. ನಮ್ಮ
ಕೇವಲ ಬಲಾಢ್ಯ ರಾಷ್ಟ್ರಗಳಿಗೆ ಹಾಗೂ ನಿರ್ದಿಷ್ಟ ಧರ್ಮಗಳಿಗೆ ಮಾತ್ರ ಸೀಮಿತವಾಗಿರುವ ವಿಶ್ವಸಂಸ್ಥೆ ಹಿಂದೂಗಳ ಮೇಲೆ ದಬ್ಬಾಳಿಕೆಯಾದಾಗ ಬಾಯಿ ಮುಚ್ಚಿ ಕುಳಿತುಕೊಂಡಿರೋದು ಅತ್ಯಂತ ಖಂಡನೀಯ. ಬಾಂಗ್ಲಾದೇಶದ ಹಿಂದೂಗಳಿಗೆ ಶಾಶ್ವತವಾಗಿ ನ್ಯಾಯ ಸಿಗಬೇಕು ಅಂದರೆ ಬಾಂಗ್ಲಾದೇಶವನ್ನು ವಿಭಾಗ ಮಾಡಿ ಹಿಂದೂಗಳಿಗೆ ಪ್ರತ್ಯೇಕ ರಾಷ್ಟ್ರ ಕೊಡಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಎಲ್ಲ ಯೋಜನೆಗಳನ್ನು ರೂಪಿಸಬೇಕು ಅಂತ ಆಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಜಿಲ್ಲಾಡಳಿತದ ಮೂಲಕ ಮನವಿ ಸಲ್ಲಿಸಲಾಯಿತು.
ನಮ್ಮ ಭಾರತದ ಏನಿವತ್ತು ಎಂಬತ್ತು ಪರ್ಸೆಂಟ್ ನಾವು ಇದೀವಿ ಹಿಂದೂಗಳು, ಹಿಂದೂಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದಾಳಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಾಂಗ್ಲಾದೇಶ ಹಿಂದೆ ಏನಾಗಿತ್ತು, ಯಾರಿದ್ರಲ್ಲೆಲ್ಲ ದೇಶದ ಪೂರ್ತಿ ಹಿಂದೂಗಳೇ ಇದ್ದದ್ದು. ಇವತ್ತು ಅಲ್ಲಿ ಅಲ್ಪಸಂಖ್ಯಾತರು ಯಾರು? ಹಿಂದೂಗಳೇ. ಅಲ್ಲಿಗೆ ಅದರ ಅರ್ಥ ನಾವು ಅದೇ ಒಂದು ಗುಂಗಲ್ಲಿದ್ರೆ ಇವತ್ತು ನಾವು ಇಲ್ಲಿ ಬಹುಸಂಖ್ಯಾತರು, ಮೈ ಮರ್ತ್ರೆ ಅಲ್ಪಸಂಖ್ಯಾತರು. ನಮಗೆ ಇವತ್ತು ಒಂದು ಪಾಠ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ಅನ್ಯಾಯ ನಮಗೆ ಇವತ್ತು ಪಾಠವಾಗಿ ಪರಿಣಮಿಸಿದೆ. ಇವತ್ತು ಕೂಡ ನಾವು ಎಚ್ಚೆತ್ತಲ್ಲದೆ ಇದ್ರೆ ನಾವು ಕೂಡ ನಾಶ ಆಗ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತು ಅದು ರವಾನಿಸ್ತಾ ಇದೆ.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹೇಳಿದ್ರು, ಅವ್ರಿಗಾಗಿ ಒಂದು ಪ್ರತ್ಯೇಕ ದೇಶ ಕೊಟ್ಟ ಮೇಲೆ ಅವರಲ್ಲಿ ದೇಶ ಕಟ್ಕೊಬೇಕಾಯ್ತು ಅವರು. ಇವತ್ತು ಪಾಕಿಸ್ತಾನದ ಪ್ರಮುಖ ಬುದ್ಧಿಜೀವಿಗಳು ಏನ್ ಹೇಳ್ತಾ ಇದ್ದಾರೆ, ಭಾರತದಲ್ಲಿ ಅವತ್ತು ಗಾಂಧಿ ಮತ್ತು ನೆಹರು ಅವರು ತಪ್ಪು ಮಾಡಿದ್ದಾರೆ ಆ ದೇಶದಲ್ಲಿ. ಏನು ವಿಭಜನೆ ಆದಾಗ ಸಂಪೂರ್ಣವಾಗಿ ಮುಸ್ಲಿಮ್ಸ್ ಎಲ್ಲ ಆ ದೇಶಕ್ಕೆ ಹೋಗಿ ಹಿಂದೂಗಳು ಮಾತ್ರ ಆ ದೇಶದಲ್ಲಿ ಉಳಿದು, ಸರ್ದಾರ್ ವಲ್ಲಭಾಯ್ ಪಟೇಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಥ ಪ್ರಮುಖರು ಆ ದೇಶವನ್ನು ಆಳಿದ್ರೆ ಇವತ್ತು ಅಮೆರಿಕ ಅಲ್ಲ ನಂಬರ್ ಒನ್. ಯಾವುದು number one? Bharat number one. ಅಂತ ಒಂದು ಒಳ್ಳೆ ಉದ್ದೇಶವನ್ನ ತಪ್ಪಿಸಿದ್ದಾರೆ ಆ ಪುಣ್ಯಾತ್ಮರು ಅನ್ನುವಂಥದ್ದನ್ನ ಅಲ್ಲಿಯ ಒಬ್ಬ ಬುದ್ಧಿಜೀವಿ ಹೇಳ್ತಾರೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಾವುಗಳು ಏನ್ ಮಾಡ್ತಾ ಇದೀವಿ?
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಬಜರಂಗ ಸೇನೆ ರಾಜ್ಯಾಧ್ಯಕ್ಷರಾದ ಬಿ ಮಂಜುನಾಥ್, ಬಿಜೆಪಿ ಮುಖಂಡರಾದ ಸಿದ್ದರಾಮಯ್ಯ, ನಾಗಮಂಗಲ ನರಸಿಂಹಮೂರ್ತಿಗೌಡ, ಮಳವಳ್ಳಿ ಅಶೋಕ್, ಕಿಸಾನ್ ಸಂಘದ ಹಾಡ್ಯ ರಮೇಶ್, ರಾಜು, ವೆಂಕಟೇಶ್, ಮೋಹನ್, ಮಂಜುನಾಥ್, ಅಪ್ಪಾಜಿಗೌಡ ಬೂದನೂರು, ಹೊಸಳ್ಳಿ ಶಿವು, ಸಿಟಿ ಮಂಜುನಾಥ್, ವಿವೇಕ್, ಆನಂದ್, ಡಾಕ್ಟರ್ ಇಂದ್ರೇಶ್, ಡಾಕ್ಟರ್ ಸಿದ್ದರಾಮಯ್ಯ ಸೇರಿದಂತೆ ಇತರರು ಭಾಗವಹಿಸಿದರು.